ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಖುಷಿಯಾಗಿದ್ದೀರಾ, ಸೇಫ್ ಆಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಈ ಸಂಚಿಕೆಯಲ್ಲಿ ಆಂಗ್ಲ ಭಾಷೆಯ ಅನ್ಪೋಸ್ಟೆಡ್ ಲೆಟರ್ನ ಕನ್ನಡ ಅನುವಾದವಾದ ಅಂಚೆಗೆ ಹೋಗದ ಪತ್ರ ಪುಸ್ತಕವನ್ನು ಕೇಳಿಸ್ಕೊತಾ ಇದ್ದೀರಾ. ಇದನ್ನು ಕನ್ನಡಕ್ಕೆ ಅನುವಾದ ಮಾಡಿರೋರು ಡಾಕ್ಟರ್ ಶಿವಾನಂದ ಬೇಕಲ್ ಅವರು. ಅಧ್ಯಾಯ ಒಂದು. ಇಂದಿನ ದಿನ ಭಗವಂತ ನಿಮಗೆ ಕೊಟ್ಟಿರುವ ಉಡುಗೊರೆ. ಒಂದು ವಸ್ತುವಿನ ಹಿಂದಿರುವ ಭಾವನೆಯನ್ನು ಗುರುತಿಸುವುದರಿಂದ ಅದೊಂದು ಉಡುಗೊರೆಯಾಗಿ ಮಾರ್ಪಡುತ್ತದೆ. ಆ ಉಡುಗೊರೆಯ ಹಿಂದಿರುವ ಭಾವನೆಯನ್ನು ಕಾಣದೆ ಹೋದರೆ ಅದೊಂದು ಜಡ ವಸ್ತುವಾಗಿಯೇ ಪರಿಣಮಿಸಿಬಿಡುತ್ತದೆ. ಒಂದು ಲೇಖನಿ ಉಡುಗೊರೆಯಾಗಬೇಕಾದರೆ ಅದನ್ನು ನೀಡಿರುವ ವ್ಯಕ್ತಿಯ ಭಾವನೆಯನ್ನು ಗುರುತಿಸಬೇಕು. ನಿಮ್ಮ ಹೆತ್ತವರು ನಿಮ್ಮನ್ನು ಬೆಳೆಸಿದ ವಿಧಾನವನ್ನು ಗುರುತಿಸುತ್ತಾ ನೀವು ಹೇಳುತ್ತೀರಿ, ನಾನೊಬ್ಬ ಸುದೈವಿ ಮಗು. ಯಾವಾಗ ಶಿಕ್ಷಣ ನೀಡಿರುವ ಗುರುಗಳ ಹಿಂದಿರುವ ಹೃದಯವನ್ನು ಗುರುತಿಸುತ್ತೀರೋ ಆವಾಗ ಅದೊಂದು ನೈಜ ಪಾರಿತೋಷಕವಾಗಿರುತ್ತದೆ ನಿಮಗೆ. ನಿಮ್ಮ ಅಭ್ಯುದಯದಲ್ಲಿ ನಿಮ್ಮ ಉದ್ಯೋಗಪತಿ ನೀಡಿರುವ ಆಸರೆಯನ್ನು ಗುರುತಿಸಿದಾಗ ನಿಮ್ಮ ಜೀವನ ಶೈಲಿ ಅದೊಂದು ಉಡುಗೊರೆಯಾಗಿ ಪರಿಣಮಿಸುತ್ತದೆ. ನಿಮ್ಮ ನೌಕರರ ಹೃದಯವಂತಿಕೆಯನ್ನು ಗುರುತಿಸಿದಾಗ ಸಂಸ್ಥೆಯ ಅಭಿವೃದ್ಧಿ ಒಂದು ಉಡುಗೊರೆಯಾಗಿ ಮಾರ್ಪಡುತ್ತದೆ. ಉಡುಗೊರೆ ಒಂದು ವಸ್ತುವಲ್ಲ, ಅದೊಂದು ದೃಷ್ಟಿಕೋನ. ವಸ್ತುವಿನ ಹಿಂದಿರುವ ಭಾವನೆಯನ್ನು ಗುರುತಿಸುವ ದೃಷ್ಟಿಕೋನ. ಆ ದೃಷ್ಟಿಯಿಂದ ಇಂದಿನ ದಿನ ಅದೊಂದು ದೈವಿ ಉಡುಗೊರೆ. ಉಡುಗೊರೆ ನಾನಾ ರೀತಿಯಲ್ಲಿ ಬಂದರೂ ಇಂದಿನ ದಿನ ಎನ್ನುವ ಈ ಅಮೂಲ್ಯವಾದಂಥ ಉಡುಗೊರೆ ನಿಮಗೆ ಭಗವಂತನ ಕಡೆಯಿಂದ ಸಿಕ್ಕ ಉಡುಗೊರೆ ಅಥವಾ ನೀವು ನಿಮ್ಮ ಹಿಂದಿನ ದಿನವನ್ನು ಜೀವಿಸಿದ್ದೀರಿ ಎನ್ನುವ ಅರ್ಥ ಕೊಡುವ ಉಡುಗೊರೆ. ನಿನ್ನೆ ದಿನ ನಿದ್ದೆ ಹೋದ ಎಲ್ಲರೂ ಇಂದು ಎದ್ದಿದ್ದಾರೆ ಎನ್ನಲಾಗದು. ನೀವು ನಿಜಕ್ಕೂ ಎಚ್ಚರಗೊಂಡಿರುವುದರಿಂದ ನೀವು ಇಂದಿಗೆ ಸಂದಿದ್ದೀರಿ ಎಂದು ಯಾವುದೋ ಶಕ್ತಿ ಇನ್ನೂ ತಿಳಿದುಕೊಂಡಿದೆ. ಇಪ್ಪತ್ನಾಲ್ಕು ಗಂಟೆಗಳ ಈ ವಿಷಯದ ಹಿಂದಿರುವ ದೈವಿ ಹೃದಯವನ್ನು ಗುರುತಿಸಿ ಇಂದಿನ ದಿನ ಅದೊಂದು ದೈವಾನುಗ್ರಹದ ಉಡುಗೊರೆ ಎಂದು ತಿಳಿಯಿರಿ. ಈ ಉಡುಗೊರೆಯನ್ನು ನಿಂದಿಸಿದರೆ ಅದನ್ನು ನೀಡಿದವರನ್ನು ನಿಂದಿಸಿದಂತೆ. ಒಂದು ದಿನವನ್ನು ವ್ಯರ್ಥ ಕಳೆದರೆ ಅದನ್ನು ನೀಡಿದವರನ್ನು ಅವಹೇಳನ ಮಾಡಿದಂತೆ. ಯಾವಾಗ ಉಡುಗೊರೆಯ ಮೌಲ್ಯವನ್ನು ತಿಳಿಯುತ್ತೀರಿ, ಆಗ ಉಡುಗೊರೆಯ ಪ್ರಾಶಸ್ತ್ಯ ಮನಗಾಣುತ್ತೀರಿ. ಇಂದಿನ ದಿನದ ಮೌಲ್ಯವನ್ನು ತಿಳಿದು ಅದನ್ನು ಅಮೂಲ್ಯವಾಗಿಸಿ. ನಿಮ್ಮ ಬದುಕಿನ ಒಂದು ದಿನವನ್ನು ವಿಕ್ರಯ ಮಾಡಿದರೆ ಅದಕ್ಕೆ ಬದಲಾಗಿ ನಿಮಗೆ ಏನು ಸಿಗಬಲ್ಲದು? ಆದ್ದರಿಂದ ಇಂದನ್ನು ಎಷ್ಟು ಫಲದಾಯಕವನ್ನಾಗಿಸಲು ಸಾಧ್ಯವೋ ಅಷ್ಟನ್ನು ಮಾಡಿ. ನಿಮ್ಮ ಬಾಕಿ ಉಳಿದ ಬದುಕಿನಲ್ಲಿ ಇಂದು ಮೊದಲ ದಿನ. ನಿಮ್ಮ ಕಳೆದು ಹೋದುದಕ್ಕೆ ಒಂದು ಗೆರೆ ಎಳೆದು ನಿನ್ನೆ ನಿನ್ನೆಗೆ ಮುಗಿಯಿತು ಅಂತ ನಿಮ್ಮ ಭವಿಷ್ಯದ ವೇಗದ ಗುಂಡಿಯನ್ನು ಒತ್ತಿ. ಕಳೆದು ಹೋದ ದೋಷಗಳತ್ತ ಇಂದು ನೋಡುವುದಿಲ್ಲ, ಇಲ್ಲವೇ ಭವಿಷ್ಯದ ಅನಿಶ್ಚಿತತೆ ತಗುಲುವುದಿಲ್ಲ.
ಅದರಷ್ಟಕ್ಕೆ ಇದೊಂದು ದಿನ, ಅದರಷ್ಟಕ್ಕೆ ಇದೊಂದು ಅವಕಾಶ ಮತ್ತು ಬದುಕಿನ ಒಂದು ಭಾಗವೆಂದು ತಿಳಿಯಿರಿ. ಆ ಮೂಲಕ ನಿಮ್ಮ ಇಂದನ್ನು ಪಾಲಿಸಿಕೊಂಡು ಬನ್ನಿ. ಅದರಿಂದ ನಿಮ್ಮ ಬದುಕನ್ನು ಹಸನಾಗಿಸಿ. ಬುದ್ಧ ಹೇಳಿದ್ದು, ನಾವು ಎಚ್ಚರಗೊಳ್ಳೋಣ ಮತ್ತು ಕೃತಜ್ಞರಾಗೋಣ. ನಾವು ಸಾಕಷ್ಟು ಇಂದಿನ ದಿನ ಕಲಿಯದಿದ್ದರೂ ಒಂದಿಷ್ಟು ಕಲಿತೆವು ಅಂತ, ಅಷ್ಟು ಕಲಿಯದಿದ್ದರೂ ನಾವು ಬೇನೆ ಬೀಳಲಿಲ್ಲವಲ್ಲ ಅಂತ, ಬೇನೆ ಬಿದ್ದರೂ ನಾವು ಸಾಯಲಿಲ್ಲವಲ್ಲ ಅಂತ ನಾವೆಲ್ಲ ಕೃತಜ್ಞರಾಗೋಣ. ಪ್ರಾರ್ಥಿಸಿ, ಓ ನನ್ನ ಪ್ರಭುವೇ, ಇಂದಿನ ದಿನ ನನಗೆ ನೀನು ನೀಡಿದ ಉಡುಗೊರೆ. ಈ ದಿನವನ್ನು ನಾನು ಹೇಗೆ ಜೀವಿಸುವೆನೋ ಅದು ನಾನು ನಿನಗೆ ನೀಡುವ ಉಡುಗೊರೆ. ಮೊದಲನೇ ಅಧ್ಯಾಯದ ಉಪವಿಭಾಗ. ತುತ್ತ ತುದಿ ತಲುಪುವುದಕ್ಕೆ ಸುಲಭ ಮಾರ್ಗವಿಲ್ಲ. ಇದೊಂದು ತಿಳಿದುಕೊಳ್ಳಿರಿ. ನೀವು ಡ್ರೈವ್ ಮಾಡುವುದಿದ್ದಲ್ಲಿ ಟ್ರಾಫಿಕ್ ಜಾಮ್ ಆಗುವುದನ್ನು ಸಹಿಸಬೇಕಾಗುತ್ತದೆ. ನೀವು ಆರೋಗ್ಯದ ಕಾಳಜಿಯನ್ನು ಮಾಡುವುದಿದ್ದಲ್ಲಿ ನಿಮ್ಮ ನಾಲಗೆಯ ಚಾಪಲ್ಯವನ್ನು ಬಿಟ್ಟು ಬಿಡಬೇಕಾಗುತ್ತದೆ. ಆದಾಯದೊಂದಿಗೆ ಆದಾಯ ತೆರಿಗೆಯೂ ಬರುತ್ತದೆ. ನೀವು ಬದುಕಿನಲ್ಲಿ ಯಾವುದನ್ನೂ ಆಯ್ದುಕೊಳ್ಳಿ, ಅದರ ಜೊತೆಗೆ ಆಂತರಿಕವಾಗಿ ಧನಾತ್ಮಕ ಮತ್ತು ಋಣಾತ್ಮಕ ಎರಡೂ ಬಂದೇ ಬರುತ್ತದೆ. ಮುಳ್ಳುಗಳೇ ಇಲ್ಲದ ಗುಲಾಬಿ ಪೊದೆಯನ್ನು ಹುಡುಕುವುದರಲ್ಲಿ ಅದೇನು ತಪ್ಪಿದೆ? ನಾಣ್ಯದ ಒಂದು ಮುಖವನ್ನು ಆಯ್ದುಕೊಂಡಾಗ ಅದರ ಇನ್ನೊಂದು ಮುಖವನ್ನು ಆಯ್ದುಕೊಂಡಂತಾಯಿತು ಅಲ್ಲವೇ? ತೊಂದರೆಗಳಿಲ್ಲದ ಅನುಗ್ರಹಿತ ಬದುಕನ್ನು ಕೇಳಲೇಬೇಡಿ. ಮಹಾತ್ಮರು ಕೂಡ ದುರಿತಗಳಿಲ್ಲದ ಸುಂದರ ಬಾಳನ್ನು ಆತುಕೊಳ್ಳಲಿಲ್ಲ. ಅಂತಹ ಒಂದು ಬದುಕೇ ಇಲ್ಲ. ಮಹತ್ವಾಕಾಂಕ್ಷೆ ದೊಡ್ಡದಾದಷ್ಟು ತೊಂದರೆಗಳು ಬೃಹತ್ತಾಗುತ್ತವೆ. ನೀವು ನಡೆಯುವಾಗ ಕಡಿಮೆ ತೊಂದರೆ ಇರುತ್ತದೆ, ಆದರೆ ಮ್ಯಾರಥಾನ್ ಓಟವನ್ನು ಆಯ್ದುಕೊಂಡಾಗ ಬಹಳಷ್ಟು ವಿಷಮತೆಗಳನ್ನು ಎದುರಿಸಬೇಕಾಗುತ್ತದೆ. ನೀವು ನಿಮ್ಮ ಅಸ್ತಿತ್ವಕ್ಕಷ್ಟೇ ಸೀಮಿತಗೊಂಡರೆ ಬಹಳ ಕಡಿಮೆ ತೊಂದರೆ. ನಿಮ್ಮ ಮಟ್ಟಕ್ಕೆ ಬದುಕುವುದನ್ನು ಬದುಕುವುದಕ್ಕೆ ಆಯ್ದುಕೊಂಡರೆ ಹೆಚ್ಚಿನ ಸಮಸ್ಯೆಗಳು ಎದುರಿಸಬೇಕಾಗುತ್ತದೆ. ಬಡಿಗೆಯ ಒಂದು ತುದಿಯನ್ನು ಎತ್ತಿದರೆ ಅದರ ಇನ್ನೊಂದು ತುದಿಯನ್ನು ಎತ್ತಿದಂತೆಯೇ. ನೀವು ಉಳಿಯ ಹೊಡೆತಕ್ಕೆ ಅನುವಾದರೆ ಆರಾಧನೆಗೆ ಯೋಗ್ಯವಾದ ಮೂರ್ತಿಯಾಗುತ್ತೀರಿ. ತುತ್ತ ತುದಿಗೆ ಏರುವುದಕ್ಕೆ ಸುಲಭ ಮಾರ್ಗವಿಲ್ಲ. ಅಂತೆಯೇ ಅದನ್ನು ಸಾಧಿಸಿದವರಿಗೆಲ್ಲ ಅದು ಸುಲಭವಾಗಿರಲಿಲ್ಲ. ಏನಿದ್ದರೂ ಚರಿತ್ರೆಯನ್ನು ಓದುವವನಿಗೆ, ಚರಿತ್ರೆಯನ್ನು ನಿರ್ಮಾಣ ಮಾಡುವವನಿಗೆ ವ್ಯತ್ಯಾಸ ಇದ್ದೇ ಇರುತ್ತದೆ. ಬೈಬಲ್ ಅಧ್ಯಯನದ ತಂಡವೊಂದರಲ್ಲಿ ದೇವ ಸಂದೇಶ ಓದಲಾಯಿತು. ಅವನು ಭಗವಂತ ಬೆಳ್ಳಿಯನ್ನು ಸಂಸ್ಕರಿಸಿ ಶುದ್ಧೀಕರಿಸುತ್ತಾನೆ. ಭಗವಂತನ ವ್ಯಕ್ತಿತ್ವ ಮತ್ತು ನಡವಳಿಕೆಗೆ ಇದು ಹೇಗೆ ಅನ್ವಯವಾಗುತ್ತದೆ? ಆ ವಾರ ಓರ್ವ ಮಹಿಳೆ ಒಬ್ಬ ಅಕ್ಕಸಾಲಿಗನ ಕಾರ್ಯಾಗಾರದ ಮೇಲೆ ನಿಗಾ ಇಡುವಂತೆ ನಿಯುಕ್ತಿಗೊಂಡಿದ್ದಳು. ಆಕೆ ನೋಡುತ್ತಿದ್ದಂತೆಯೇ ಅಕ್ಕಸಾಲಿಗ ಒಂದು ಬೆಳ್ಳಿಯ ತುಂಡನ್ನು ಬೆಂಕಿಯ ಮೇಲೆ ಹಿಡಿದು ಕಾಯಿಸುತ್ತಿದ್ದ. ಬೆಳ್ಳಿಯಲ್ಲಿನ ಕಲ್ಮಶಗಳು ಉರಿದು ಹೋಗಲು ಅದನ್ನು ಜ್ವಾಲೆಯ ಮಧ್ಯಭಾಗದಲ್ಲಿ ಹಿಡಿಯಬೇಕೆಂದು ಆತ ವಿವರಿಸಿದ. ಅಂದರೆ ಆತ ಎಲ್ಲ ಸಮಯ ಅದನ್ನು ಬೆಂಕಿಯ ಎದುರು ಹಿಡಿದುಕೊಂಡೇ ನಿಲ್ಲಬೇಕೇ ಎಂದು ಕೇಳಿದಳು ಆಕೆ. ಬರೀ ಹಿಡಿದುಕೊಂಡು ಇರುವುದು ಮಾತ್ರವಲ್ಲ, ಅವನ ನೋಟ ಬೆಳ್ಳಿಯ ಮೇಲೆಯೇ ಕದಲದೇ ಇರಬೇಕೆಂದು ಅವನು ಹೇಳಿದ. ಬೆಳ್ಳಿಯನ್ನು ಒಂದರೆಗಳಿಗೆ ಹೆಚ್ಚು ಕಾಲ ಜ್ವಾಲೆಯ ಮೇಲೆ ಇರಿಸಿದ್ದೇ ಆದಲ್ಲಿ ಅದು ಉರಿದು ಹೋಗಬಹುದೆಂದು ಹೇಳಿದ. ಮಹಿಳೆ ಕೇಳಿದಳು, ಹಾಗಾದರೆ ಬೆಳ್ಳಿ ಪೂರ್ತಿಯಾಗಿ ಶುದ್ಧವಾಯಿತು ಅಂತ ಹೇಗೆ ತಿಳಿಯುತ್ತದೆ? ಅವನು ನಕ್ಕು ಹೇಳಿದ, ಓ, ಅದು ತುಂಬ ಸುಲಭ. ಬೆಳ್ಳಿ ಶುದ್ಧವಾದಾಗ ಅದರಲ್ಲಿ ನನ್ನ ಪ್ರತಿಬಿಂಬ ಕಾಣಿಸುತ್ತದೆ. ನೀವು ಬದುಕಿನ ಶಾಖ ಅನುಭವಿಸುತ್ತಿದ್ದಲ್ಲಿ ನೆನಪಿಡಿ, ಭಗವಂತನ ಕಣ್ಣು ನಿಮ್ಮ ಮೇಲೆಯೇ ಇರುತ್ತದೆ. ನಿಮ್ಮಲ್ಲಿ ತನ್ನ ಪ್ರತಿಬಿಂಬ ಕಾಣುವ ತನಕ ಅವನು ನಿಮ್ಮ ಮೇಲೆ ತನ್ನ ಕಣ್ಣಿಟ್ಟು ನೋಡುತ್ತಲಿರುತ್ತಾನೆ. ಪ್ರತಿಯೊಬ್ಬ ಮನುಷ್ಯನಲ್ಲೂ ಆಧ್ಯಾತ್ಮಿಕ ಗುರುವೊಬ್ಬ ಸುಪ್ತವಾಗಿರುತ್ತಾನೆ. ದೇವರು ಮನುಷ್ಯನಾದ, ಯಾಕೆಂದರೆ ಅವನು ಮತ್ತೆ ದೇವರಾಗಲು ಸಾಧ್ಯವಿದೆ. ಬದುಕು ನಿಮ್ಮನ್ನು ಸುಡುವ ಒಂದು ಕುಲುಮೆಯೇನೂ ಅಲ್ಲ, ಅದು ನಿಮ್ಮನ್ನು ಹೊಳೆಯುವ ಬೆಳ್ಳಿಯನ್ನಾಗಿ ಪರಿವರ್ತಿಸುವ ಮಾಧ್ಯಮವಾಗಿದೆ. ಧನ್ಯವಾದಗಳು.